ಕ್ಯಾಬಿನ್ ಬ್ಯಾಗ್ನ ಓಪನ್ ಮಾಡಕ್ ಹೋಗ್ತೀನಿ, ಲಾಕ್ ಆಗ್ಬಿಟ್ಟಿದೆ. So first day it was really interesting because I forgot my baggage locker. ನಿಮ್ ಪೇಷನ್ಸ್ ನೀವು ಟೆಸ್ಟ್ ಮಾಡಬೇಕು ಅಂದ್ರೆ just forget the bag locker, you will just have fun fun. ಆಮೇಲೆ ಬೆಳಗ್ಗೆ ಡಿ ಎಂ ಕೆ ಬ್ಯಾಂಕಾಕ್ ಏರ್ಪೋರ್ಟ್ ಅಲ್ಲಿ ಲ್ಯಾಂಡ್ ಆದ್ಮೇಲೆ ನನ್ನ ಐಟನರಿಲಿ ಒಂದು ಪ್ಲಾನ್ ಇತ್ತು, ಬೆಳಗ್ಗೆ ಟೈಗರ್ ಟೋಫಿಯಾ ಹೋಗ್ಬೇಕು ಅನ್ನೋದು. ಏರ್ಪೋರ್ಟ್ ಅಲ್ಲಿ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಏರ್ಪೋರ್ಟ್ ಅಲ್ಲೇ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಹೇಳಿ ನನ್ನ ಬ್ಯಾಗ್ನ, ನನ್ನ ಕ್ಯಾಬಿನ್ ಬ್ಯಾಗ್ನ, not check in baggage, cabin ಬ್ಯಾಗ್ನ open ಮಾಡಕ್ ಹೋಗ್ತೀನಿ, ಲಾಕ್ ಆಗ್ಬಿಟ್ಟಿದೆ. ಏರ್ಪೋರ್ಟ್ ಚೆಕಿಂಗ್ ಅಲ್ಲಿ ಏನ್ ಮಾಡ್ಬಿಟ್ಟಿದ್ದೀನಿ, ಚೆಕಿಂಗ್ ಆದ್ಮೇಲೆ ಅದನ್ನ ಕ್ಲೋಸ್ ಮಾಡ್ಬೇಕಾದ್ರೆ ಯಾವ ನಂಬರ್ ಅಲ್ಲಿ ಕ್ಲೋಸ್ ಆಗಿದೆ ಅಂತ ನೋಡ್ಕೊಂಡಿಲ್ಲ ಲಾಕರ್ ಅಲ್ಲಿ, ಹಾಗೆ ಕ್ಲೋಸ್ ಮಾಡ್ಬಿಟ್ಟಿದೀನಿ. ಕ್ಲೋಸ್ ಮಾಡೋದು ಅಲ್ಲದೆ ಮತ್ತೆ ಅದನ್ನೆಲ್ಲ ನಾನು ಶಫಲ್ ಮಾಡ್ಬಿಟ್ಟಿದೀನಿ ನಂಬರ್ಸ್ನ. ಇಲ್ಲಿ ಬಂದು ಓಪನ್ ಮಾಡಕ್ ನೋಡಿದ್ರೆ ಓಪನ್ ಆಗ್ತಾ ಇಲ್ಲ. Oh my god, full tension ಆಗೋಯ್ತು ನನ್ಗೆ. ಫೋರ್ಟಿ ಫೈವ್ ಮಿನಿಟ್ಸ್ ಕೂತ್ಕೊಂಡು ಎಲ್ಲಾ ಕಾಂಬಿನೇಷನ್ ಟ್ರೈ ಮಾಡಿದ್ಮೇಲೆ thank god ಅದು ಓಪನ್ ಆಯ್ತು. ಓ ಮೈ ಗಾಡ್, ಇನ್ ಯಾವತ್ತೂ ಲಾಕ್ ಹಾಕ್ಬಾರ್ದು <laughs> ಬ್ಯಾಗ್ನ ಅಂತ ಅನ್ನಿಸ್ಬಿಡ್ತು ಆ ಮೊಮೆಂಟ್ಗೆ ನನಗೆ. ಸೊ ಅಲ್ಲಿಂದ ಹೋದೆ ಟೈಗರ್ ಟೋಫಿಯಾಗ ಹೋಗಿ ಅಲ್ಲಿ ಅಲ್ಲಿ ಶೋಸ್ ಎಲ್ಲ, ಕ್ರೊಕೊಡೈಲ್ ಶೋ, ಟೈಗರ್ ಶೋ, ಅದು ಇದು ಆ ಪ್ಲೇಸನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ತ್ರೀ ಓ ಕ್ಲಾಕ್ ಚೆಕ್ ಇನ್ ಇತ್ತು. ಚೆಕ್ ಇನ್ ಮಾಡಾದ್ಮೇಲೆ ಆಲ್ಕಜರ್ ಶೋ ಬುಕ್ ಆಗಿತ್ತು. ಸೊ ಅಲ್ಲಿಂದ ಆಲ್ಕಜರ್ ಶೋಗೆ ಹೋಗಿ ವಿಜುವಲ್ ಟ್ರೀಟ್ ಅಂತ ಹೇಳ್ಬೋದು. ಇಲ್ಲಿವರೆಗೂ ಆ ಥರ ಯಾವುದೇ ಥರ ಶೋ ನೋಡಿಲ್ಲ ನಾನು. It was so good, so beautiful, visual treat ಅಂತ ಹೇಳ್ಬೋದು. ಒನ್ ಆ್ಯಂಡ್ ಹಾಫ್ ಅವರ್ ಹೆಂಗ್ ಆಯ್ತು ಅಂತಾನೆ ಗೊತ್ತಿಲ್ಲ. ಲೈಕ್ ಒಂದು ಚೂರು ಬೋರ್ ಆಗೋದಿಲ್ಲ, ಒಂಚೂರು ಗೊತ್ತೂ ಆಗೋದಿಲ್ಲ. I was like completely ನಾನು ಇನ್ವಾಲ್ವ್ ಆಗಿ ನೋಡ್ತಾ ಇದ್ದೆ. ಸೊ ಅದಾದ್ಮೇಲೆ ಈ ನೈಟ್ ಮತ್ತೆ ವಾಕಿಂಗ್ ಸ್ಟೈಲ್ ಅದು ಏನೇನೋ ಇತ್ತು ಪ್ಲಾನು, ಬಟ್ ಎಲ್ಗೂ ಹೋಗ್ಲಿಲ್ಲ because full headache ಬಂದ್ಬಿಟ್ಟಿತ್ತು ನನಗೆ, ಫುಲ್ ತಲೆನೋವು ಪ್ಲಸ್ ಜ್ವರ ಥರ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಸೊ ಟ್ಯಾಬ್ಲೆಟ್ ತಗೊಂಡು I decided to sleep. So that was my first day in Thailand.